ನಾನು ರಾಜಕೀಯ ಅಭಿವೃದ್ಧಿಗೆ ರಾಜಕಾರಣಕ್ಕೆ ಬಂದಿದ್ದೇನೆ ರಾಯರಡ್ಡಿ. ಸೊಸೈಟಿಯಲ್ಲಿ ರಾಜಕೀಯ ಮಾಡಬೇಡಿ, ಶಾಸಕ ರಾಯರಡ್ಡಿ ಹೇಳಿಕೆ. ನಾನು ರಾಜಕೀಯ ಅಭಿವೃದ್ಧಿಗೆ ರಾಜಕಾರಣಕ್ಕೆ ಬಂದಿದ್ದೇನೆ, ವೈಯಕ್ತಿಕ ಅಭಿವೃದ್ಧಿಗೆ ರಾಜಕಾರಣಕ್ಕೆ ಬಂದಿಲ್ಲ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಯಲಬುರ್ಗಾ ಶಾಸಕರು ಆದ ಬಸವರಾಜ ರಾಯರಡ್ಡಿ ಹೇಳಿದ್ದಾರೆ. ಅವರು ಬುಧವಾರದಂದು ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇತ್ತೀಚೆಗೆ ಅಧಿಕಾರ ವಹಿಸಿಕೊಂಡ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಸೊಸೈಟಿಯವರು ಪ್ರಾಮಾಣಿಕ ಅಧಿಕಾರ ನಡೆಸಬೇಕು. ಹಿಂದಿನ ಅಧಿಕಾರ ಹೇಗಿತ್ತೋ ಅದು ನಮಗೆ ಬೇಕಿಲ್ಲ. ಇಲ್ಲಿ ಯಾವುದೇ ಪಕ್ಷ ಪಂಗಡ ಯಾವುದು ಇಲ್ಲದೆ ಯಾರೇ ಬಂದರೂ ಕೂಡ ಅವರಿಗೆ ಗೌರವ ಕೊಟ್ಟು ಕಾರ್ಯನಿರ್ವಹಿಸಬೇಕು. ಹಿಂದಿನ ನಿರ್ದೇಶಕರು ಬಂದರೂ ಅವರಿಗೂ ಕೂಡ ಗೌರವ ಕೊಟ್ಟು ಕಾರ್ಯಭಾರ ಮಾಡ್ರಿ ಅಂತ ಹೇಳಿದ್ರು. ಸೊಸೈಟಿಯಲ್ಲಿ ಬರುವ ವಿವಿಧ ಯೋಜನೆಗಳು ಹಾಗೂ ಬಿತ್ತನೆ ಬೀಜ, ಗೊಬ್ಬರ ರೈತರಿಗೆ ಸಮರ್ಪಕವಾಗಿ ತಲುಪಿಸಿ, ರೈತರಿಗೆ ಬೆಳೆ ಸಾಲ 5 ಲಕ್ಷದ ತನಕ ಶೂನ್ಯ ಬಡ್ಡಿ ದರದಲ್ಲಿ ಇದೆ ಹಾಗೂ ಮನೆ ಕಟ್ಟಲು ರಿಯಾಯಿತಿ ದರದಲ್ಲಿ ಸಾಲ ಸೌಲಭ್ಯವಿದ್ದು ಇದರ ಸದುಪಯೋಗ ಪಡಿಸಿಕೊಳ್ಳಲು ರೈತರು ಮುಂದಾಗಬೇಕು. ಸಾಲ ಯಾರಿಗೆ ಕೊಡಬೇಕು ಎನ್ನುವ ಕುರಿತು ಪಟ್ಟಿ ಮಾಡಿಕೊಳ್ಳಿ ಅಂತ ತಿಳಿಸಿದರು. ನಮ್ಮ ತಾಲೂಕಲ್ಲಿ ಸುಮಾರು 30ಕ್ಕಿಂತ ಹೆಚ್ಚು ಸೊಸೈಟಿಗಳು ಇದೆ. ಪಟ್ಟಣದಲ್ಲಿ ಇನ್ನೂ ಒಂದೆರಡು ಸೊಸೈಟಿ ಮಾಡಬಹುದಾಗಿತ್ತು, ಆದರೆ ನಮ್ಮ ಕೈಯಲ್ಲಿ ಹಿಡಿತವಿರಲಿ ಎಂದು ಮಾಡಲಿಲ್ಲ ಅನ್ಸತ್ತೆ. ಕಾರ್ಯದರ್ಶಿಯ ಮನಸ್ಥಿತಿ ಬದಲಾಗಬೇಕು. ಈಗಿರುವ 1782 ಸದಸ್ಯರನ್ನ ಮುಂದಿನ ದಿನದಲ್ಲಿ ದ್ವಿಗುಣಗೊಳಿಸಬೇಕು. ವೈಯಕ್ತಿಕ ಸೊಸೈಟಿ ಬಳಕೆ ಆಗೋದು ಬೇಡ. ಇದರಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡಬೇಡಿ. ಇದು ರೈತ ಪರ, ಬಡ ವ್ಯಾಪಾರಸ್ಥರ ಪರ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಬೇಕು ಅಂತ ಅಧ್ಯಕ್ಷರಿಗೆ ಮತ್ತು ಸೊಸೈಟಿ ನಿರ್ದೇಶಕರಿಗೆ, ಆಡಳಿತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಜನರಿಗೆ ಸಹಾಯ ಮಾಡಿ. ಈಗಾಗಲೇ ನಿಮ್ಮ ಕಾರ್ಯದರ್ಶಿ ಹೇಳಿದರು, ಸುಮಾರು 1782 ಅಲ್ಪ ಸದಸ್ಯರು, ಸರ್ವ ಸದಸ್ಯರು ಸುಮಾರು 1780 ಸದಸ್ಯರಿದ್ದಾರೆ ಅಂತ ಹೇಳಿದ್ರು.
ಹಾಂ ಸರ್, 1780 ಜನ ಇದೆ.
ಇನ್ನೂ ಎಷ್ಟು ಹೊಸ ಸದಸ್ಯರನ್ನು ಮಾಡ್ರಿ, ಇನ್ನೂ ಎಷ್ಟು 3000 ಸದಸ್ಯರಾಗಬೇಕು ಇಲ್ಲಿ.
ಹಾಂ.
ಇಲ್ಲ ಇನ್ನೂ ಒಂದು ಸೊಸೈಟಿ ಮಾಡ್ರಿ. ಆಮೇಲೆ ನಿಮ್ಮ ತಪ್ಪು ಕಲ್ಪನೆ ಇದೆ, ಭಾಳ ಮಂದಿ ತಲೆಗೆ ಏನೈತೆ ಅಂದ್ರೆ ಒಂದೇ ಸೊಸೈಟಿ ಅಲ್ಲ, ಬೇಕಾದ್ರೆ ನಿಮ್ಗೆ 5 ಸೊಸೈಟಿ ಮಾಡಿಕೊಡ್ತೀವಿ. ಯಾಕೆ ಇಲ್ಲಿ ಸೊಸೈಟಿ ಮಾಡಿಕೊಟ್ಟಿಲ್ಲ ಅಂದ್ರೆ ಕಂಟ್ರೋಲ್ ನಮ್ಮ ಕೈಯಾಗೆ ಇರ್ಬೇಕ್ರಿ. ಇವೆಲ್ಲ ಕಾನೂನು ಪ್ರಕಾರ 3 ಸೊಸೈಟಿ ಮಾಡ್ಬೋದು, ಒಂದು ಇದಕ್ಕೆ 5 ಮಾಡ್ಬೋದು, ಮಾಡಕ್ ಬರ್ತಿಲ್ಲ ಮೆಂಬರ್ಶಿಪ್.
ಏರಿಯಾ ಇವರು ಜನರೇಷನ್ ಜಾಸ್ತಿ.
ಅದೇ ಜನ ಅದನ್ನೇ ಇಷ್ಟು 500 ಮಂದಿ ಆದ್ರೆ ಸಾಕು. ಮತ್ತೆ SC STಗೆ 50% ಇರ್ಬೇಕು ಇದು ಮೆಂಬರ್ಶಿಪ್ ಇದಕ್ಕೆ. ಅದಕ್ಕೆ ಇನ್ನೂ ಒಂದು ಸೊಸೈಟಿ ಮಾಡಿ. ನನಗೇನು ಸ್ವಲ್ಪ ಇದ್ರಾಗ ಇರ್ತೀವಂದ್ರೆ ಇದ್ರಾಗ ಇಡಿ, ಇದ್ರಾಗ ಇಟ್ಕೊಂಡು ಸಿದ್ದಯ್ಯ ನಾನು ನಿನಗೆ ಅಧ್ಯಕ್ಷ ಆಗ್ಬೇಕು ಅನ್ನೋದು ನಾನು ಮೊದಲೇ ತೀರ್ಮಾನ ಮಾಡಿದ್ದೆ ನನ್ನ ಮನಸ್ಸಿನಾಗ. ಆದ್ರೆ ಇವ್ರು ಕೇಳಲಾರ್ದನ ಮಾಡುವಾಗ ಸರಿ ಅಲ್ವಲ್ಲ. ನಾಳೆ ಯಾರೋ ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದ್ರೆ ಕಾಸಿಂ ಸಾಬ್ರು ಬ್ಯಾಡ್ರಿ ಸಿದ್ದಯ್ಯ ಅಂದ್ರೆ ನಾ ಏನು ಮಾಡ್ತೀನಿ?
ಅವರು ಪಕ್ಷದ ಹಿರಿಯರು ಅಷ್ಟೇ, ಆದ್ರೆ ಬರ್ಮಪ್ಪ ಒಪ್ಪಲಿಲ್ಲ ಅಂದ್ರೆ. ಆದ್ರೆ ಸಿದ್ದಯ್ಯನ ಎಲ್ಲರೂ ಸರ್ವಾನುಮತದಿಂದ ಒಪ್ಪಿಗೆ ಕೊಟ್ಟಿದ್ರಿಂದ ಆಯ್ತಪ್ಪ ಸಿದ್ದಯ್ಯ ಅಂತ ಹೇಳಿದರೆ ನಿಮ್ಮೆಲ್ಲರ ಮಾತಿಗೆ ಗೌರವ ಕೊಟ್ಟು ಸಿದ್ದಯ್ಯ ನಾವು ಮಾಡಿದ್ದೇವೆ. ಉಪಾಧ್ಯಕ್ಷ ಭರಮಪ್ಪನೇ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡಿದೆ. ಅದಕ್ಕೆಲ್ಲರೂ ನೀವು ಒಪ್ಕೊಂಡಿದ್ದಕ್ಕೆ ನಾನು
ಸೊಸೈಟಿಯಲ್ಲಿ ನನ್ನ ಫೋಟೋ ಹಾಕಿದ್ದೀರಿ, ಮೊದಲು ಅದನ್ನ ತೆಗಿರಿ. ಅಧ್ಯಕ್ಷ ಸಿದ್ದಯ್ಯ ಸಹವಾಸದಿಂದ ಶನಿ ಕೆಟ್ಟ ಎನ್ನುವಂತೆ ಮಾಡದೆ ನನ್ನ ಬಗ್ಗೆ ಅಭಿಮಾನವಿದ್ರೆ ನಿಮ್ಮ ಮನದಲ್ಲಿ ಫೋಟೋ ಹಾಕಿಕೊಳ್ಳಿ ಅಂತ ಹೇಳಿದ್ರು. ನಾನು ಜಾತಿ ಧರ್ಮ ಮಾಡುವವನಲ್ಲ, ಸಹಕಾರಿ ತತ್ವದಡಿಯಲ್ಲಿ ಬದುಕುವಂತವನು. ನನ್ನ ಮನೆಯವರನ್ನ ನಾನು ಇಲ್ಲಿಯ ತನಕ ರಾಜಕಾರಣಕ್ಕೆ ತಂದಿಲ್ಲ ಎಂದಿದ್ದಾರೆ. ಸಹಕಾರಿ ರಂಗದಲ್ಲಿ ಪಕ್ಷಾಧಾರಿತ ಚುನಾವಣೆಗಳಾಗಲಿ ಸರ್ಕಾರದ ಜೊತೆಗೆ ಪ್ರತಿಸ್ಪರ್ಧಿಯಾಗಿ ಸಹಕಾರಿ ಕ್ಷೇತ್ರ ಬೆಳೆದಾಗ ಮಾತ್ರ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ. ಇದರಲ್ಲಿ ರಾಜಕಾರಣ ಬೇಡ ಎಂದಿದ್ದಾರೆ. ನಂತರ ಗುದ್ನೇಶ್ವರ ಮಠದ ಜಾಗಿಯ ಕುರಿತು ಮಾತನಾಡಿದರು. ಜಿಲ್ಲಾಡಳಿತ ಪ್ರಸ್ತಾವನೆ ಅನ್ವಯ ಗುತ್ತಿಗೆ ಆಧಾರದ ಮೇಲೆ ನಿಗದಿಯಾಗಿರುವ ಗುದ್ನೆಪ್ಪನ ಮಠ ದೇವಸ್ಥಾನ ಜಾಗವನ್ನ ತಾಲೂಕಾಡಳಿತ ಕಚೇರಿ, ಕೋರ್ಟ್ ಭವನ ನಿರ್ಮಾಣಕ್ಕೆ ನೀಡಿ, ಇಲ್ಲವೇ ಖಾಸಗಿ ಜಮೀನು ಕೊಡಿಸ್ರಿ. ಇವೆರಡು ಆಗದಿದ್ರೆ ನಾನು ತಳಕಲ್ಲಿನ ನಮ್ಮ ಸ್ವಂತ ಜಾಗದಲ್ಲಿ ತಾಲೂಕಾಡಳಿತ ಕಚೇರಿ ನಿರ್ಮಾಣಕ್ಕೆ ಜಾಗ ಕೊಡ್ತೀನಿ. ಗುದ್ನೆಪ್ಪನ ಮಠದ ದೇವಸ್ಥಾನ ಜಾಗದಲ್ಲಿ ಸರ್ಕಾರಿ ಕಟ್ಟಡ ನಿರ್ಮಾಣದ ಕುರಿತು ಜರುಗಿದ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿ, ಗುದ್ನೆಪ್ಪನ ಮಠದ ಜಾಗ ಕುರಿತು ಅಲ್ಲಿನ ಸೇವಾದಾರರು ಆ ಭೂಮಿ ತಮ್ಮದು ಅಂತ ಕೋರ್ಟ್ ಮೊರೆ ಹೋಗಿದ್ದಾರೆ. ಇದು ಯಾರ ಕೈಯಲ್ಲೂ ಇಲ್ಲ, ಇದು ನ್ಯಾಯಾಂಗ ಹಂತದಲ್ಲಿ ಇದೆ. ವೈಯಕ್ತಿಕವಾಗಿ ದೇವಸ್ಥಾನದ ಜಾಗ ಯಾರಿಗೂ ಕೊಡುವುದಕ್ಕೆ ಬರೋದಿಲ್ಲ. ದೇವಸ್ಥಾನದ ಭೂಮಿ ದೇವಸ್ಥಾನಕ್ಕೆ ಇರುವಂತೆ ಜಿಲ್ಲಾಧಿಕಾರಿಗಳು ತಮ್ಮ ಪ್ರಸ್ತಾವನೆಯಲ್ಲಿ ಸರ್ಕಾರಕ್ಕೆ ಗುತ್ತಿಗೆ ಆಧಾರದ ಮೇಲೆ ಭೂಮಿ ನಿಗದಿ ಮಾಡಿದ್ದಾರೆ. ನ್ಯಾಯಾಂಗದ ತೀರ್ಮಾನಕ್ಕೆ ಬದ್ಧರಾಗೋಣ ಎಂದಿದ್ದಾರೆ. ದೇವಸ್ಥಾನದ ಭೂಮಿ ಯಾರಿಗಾದರೂ ಕೊಡಲು ಬರುತ್ತಿದ್ರೆ ನಾನು ಸಂಸ್ಕೃತ ಕಲಿತು ಪೂಜಾರಿಯಾಗಿ ಭೂಮಿ ಪಡೆದುಕೊಳ್ತಾ ಇದ್ದೆ. ನನ್ನ ಹಿಂದೆ ಇದ್ದವರಿಗೂ ಸೇವಾದಾರು ಅಂತ ಹೇಳಿ ಕೊಡಿಸ್ತಾ ಇದ್ದೆ. ಗುದ್ನೆಪ್ಪನ ಮಠ ಜಾಗ ತಾಲೂಕಾಡಳಿತ ಕಚೇರಿಗೆ ಕೊಡಲು ಅಲ್ಲಿನ ಗಣಿ ಹಾಗೂ ರಿಯಲ್ ಎಸ್ಟೇಟ್ ಉದ್ದಿಮೆದಾರರು ತಮ್ಮ ಲಾಭಿಗಾಗಿ ಗುದ್ನೆಪ್ಪನ ಮಠದ ಜನರನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಎಂದಿದ್ದಾರೆ. ಮೊನ್ನೆ ನಡೆದ ಪ್ರತಿಭಟನೆಯಲ್ಲಿ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಅವರಿಗೆ ಅಭಿವೃದ್ಧಿಯ ಮುಂದಾಲೋಚನೆ ಇಲ್ಲ ಎಂದಿದ್ದಾರೆ. ಜನ ನನಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರು ನಾನು ಅದನ್ನ ಸ್ವಾಗತಿಸ್ತೀನಿ. ಅವರು ಬೈದ್ರೆ ಅವರ ಬಾಯಿ ಹೊಲಸಾಗತ್ತೆ. ಆದ್ದರಿಂದ ನನಗೇನು ಆಗೋದಿಲ್ಲ. ನನಗೆ ಅಭಿವೃದ್ಧಿ ಮುಖ್ಯ. ನಾನು ರಾಜಕಾರಣಕ್ಕೆ ಬರಬೇಕಾದ್ರೆ ದುಡ್ಡು ಮಾಡಲು ಬಂದಿಲ್ಲ, ಅಭಿವೃದ್ಧಿ ಮಾಡಲು ರಾಜಕಾರಣಕ್ಕೆ ಬಂದಿದ್ದೀನಿ ಅಂತ ಸ್ಪಷ್ಟಪಡಿಸಿದ್ರು.
ಮಾಡಿದ್ರಿ. ನೋಡಪ್ಪ, ಧೈರ್ಯ ಇದ್ರೆ ಬಂದು ಎದೆ ಇದ್ರೆ ಮಾತ್ರ. ನನಗೆ ಯಾರ ಬಗ್ಗೆ ನಾವು ಪ್ರಾಮಾಣಿಕವಾಗಿ ರುದ್ರಮುನೇಶ್ವರನ ಆಣೆ ಅಂತಿರೋ ಅಥವಾ ನಿಂತು ಹೇಳ್ಬೇಕು, ನನಗೇನು ಹೆದರಿಕಿಲ್ಲ, ಹೇಳ್ಬಿಡ್ತೀನಿ. ಸತ್ಯ ಸತ್ಯ ನಾನು ಮಾತಾಡೋದು. ನಾನು ಯಾರ ವಿರುದ್ಧವೂ ಇಲ್ಲ, ನಾನು ನ್ಯಾಯದ ಪರವಾಗಿದ್ದೀನಿ. ನಿಮ್ಗೆ ಯಾರಿಗೂ ನಾನು ಜಮೀನು ಕೊಡಿಸ್ಬಾರ್ದು ಅನ್ನೋದು ನನ್ನ ಉದ್ದೇಶ ಇಲ್ಲ. ನನಗೇನು ಸರ್, ಕಾನೂನು ಪ್ರಕಾರ ಬರ್ತಾರೆ, ಒಟ್ಟು ನೀವೇ ತಗೊಳ್ರಿ, ಅಲ್ಲಿ ಬರೋದಿಲ್ಲ. ನಾನೇನಾರ ಬರೆದು ಕೊಟ್ಟರೆ ನಾಳೆ ಯಾವನಾರ ಕೋರ್ಟಿಗೆ ಹೋದರೆ ನಾ ಜೈಲಿಗೆ ಹೋಗ್ತೇನೆ. ಫಸ್ಟ್ ಜೈಲಿಗೆ ಹೋಗೋರು ನಾನು, ಗೊತ್ತಾ ನಿಮಗೆ? MLAಗಳನ್ನು ಜೈಲಿಗೆ ಹಾಕ್ತಾರೆ ಅರ್ಜೆಂಟ್. ಯಾಕಂದರೆ ಕಾನೂನು ಬಾಹಿರ ಪತ್ರ ಕೊಡೋಂಗಿಲ್ಲ.
ಯಾಕಂದ್ರೆ ನಾನು ಕಾನೂನು ಮಾಡಿ ಇವು ತಿಳ್ಕೊಳ್ಳಾರ ಒದರ್ತಿರ್ತಾರಲ್ಲ, ಅವ್ರು ಏನು ಮಾಡ್ಲಿಕ್ಕೆ ಆಗಲ್ಲ. ಒದರ್ರಿ ಏನು ಮಾಡಬೇಕು, ಒದರ್ರಿ. ನಾನು ಅದಕ್ಕೆ ಸುಮ್ಮನೆ ಬಿಡ್ತೇನೆ. ಅದಕ್ಕೆ ನಾನು ಅವ್ರಿಗೆ ಸ್ಪಷ್ಟಪಡಿಸ್ತೀನಿ. ಇಲ್ಲಿ ಗುದ್ದೆ ಮಾಡೋದಕ್ಕೆ ನಮ್ಮ ಕೆಲವು ಹಿರಿಯರು ಬಂದಾರ, ನಾನು ನಿಮ್ಮ ವಿರುದ್ಧ ಇಲ್ಲ, ನಿಮಗೆ ಅನ್ಯಾಯ ನನ್ನ ಕಡೆಯಿಂದ ಮಾಡಲ್ಲ. ಆಮೇಲೆ ನಾನು ಪ್ರಪೋಸ್ ಯಾಕೆ ಮಾಡಿದೆ, ಮತ್ತೆ ಅದು ದೇವಸ್ಥಾನದ ಭೂಮಿನ ಯಾರ ಕಬಳಿಸ್ಕೊಂತಾರೆ. ಈಗ ಗೊತ್ತಿದೆಯಾ ನಿಮಗೆ, 27 ಎಕರೆ ಕಬಳಿಸ್ಯಾರ ಈಗ, ಅಂದ್ರೆ ಒತ್ತುವರಿ ಮಾಡ್ಯಾರ. ಅದನ್ನ ಈಗ ಹೊರಗೆ ಹಾಕ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ ಅಲ್ಲಿ, ಗೊತ್ತಾದಿಲ್ಲ ನಿಮ್ಗೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅವರು. ಅದ್ರ ಬಗ್ಗೆ ಒಬ್ಬರು ಮಾತಾಡ್ತಾ ಇಲ್ಲ. ಅದು ತೆಗೆದಾಕ್ತಾರೆ, ಮಾರಾಟ ಮಾಡಿದವ್ರದ್ದು ವಾಪಸ್ ತಗೊಳ್ತಾರೆ. ಆಮೇಲೆ ವೈಯಕ್ತಿಕವಾಗಿ ಯಾರಿಗೂ ದೇವಸ್ಥಾನದ ಇದನ್ನು ಕೊಡ್ಲಿಕ್ಕೆ ಬರಲ್ಲ. ಹಾಗಾದ್ರೆ ನಾನೇನು ಮಾಡ್ತಾ ಇದ್ದೆ, ನಮಗೆ ಎಲ್ಲ ನಾನು ಸಿದ್ಧ ಈಗ ಒಂದು 4 ಎಕರೆ ಇವ್ರಿಗೆ 2 ಎಕರೆ ಮಾಡಿಸ್ಬಿಡ್ತಾ ಇದ್ದೆ. ನಮ್ಗೆ ಬೇಕು ಬೇಕಾದ್ರೆ ಅದನ್ನು ಗ್ರಾನೈಟ್ ಮಾಡಿಸ್ಬಿಡ್ತಿದ್ವಿ. ಬಿಲ್ಡಿಂಗ್ ಮಾಡ್ಲಿಕ್ಕೆ ಬರೋಲ್ಲ, ಯಾರು ಸುಮ್ಮನೆ ಯಾರ್ದಾರ ಮಾತು ಕೇಳ್ಕೊಂಡು ಮಾಡಬೇಡ್ರಿ. ನಿಮ್ಮ ಬಗ್ಗೆ ನೀವು ನಮ್ಮ ವಿರುದ್ಧ ಓಟ್ ಹಾಕಿದ್ರೂ ಬರವಿಲ್ಲ, ನಾ ಸುಳ್ಳು ಹೇಳೋದಿಲ್ಲ. ಯಾಕಂದ್ರೆ ಸುಮ್ಮನೆ ಸುಳ್ಳು ಹೇಳಬಾರ್ದು. ಬೇರೆ.
ಹಿಂದಿನ ಶಾಸಕರು ಭೂಮಿ ಕೊಡಿಸಿದ್ದಾರೆ ಅಂತಾರಲ್ಲ, ಆ ಭೂಮಿಯನ್ನ ನಾಳೆಯೇ ಕೊಡಿಸಿ ಅಲ್ಲಿಯೇ ತಾಲೂಕಾಡಳಿತ ಕಚೇರಿ ನಿರ್ಮಾಣ ಮಾಡೋಣ. ಖಾಸಗಿ ಜಮೀನಿನವರು ಕೋರ್ಟ್ ಮೊರೆ ಹೋಗಿ ಸ್ಟೇ ತಂದಿದ್ದಾರೆ. ಗುದ್ನೆಪ್ಪನ ಮಠದ ಜಮೀನು ಯಾರಿಗೆ ಸಿಗುವುದಿಲ್ಲ, ಅದು ಸರ್ಕಾರದ ಭೂಮಿ. ಒಂದು ವೇಳೆ ಅಲ್ಲಿ ತಾಲೂಕಾಡಳಿತ ಕಚೇರಿ ನಿರ್ಮಾಣ ಬೇಡ ಅಂದ್ರೆ ಅದು ಸರ್ಕಾರಕ್ಕೆ ಹೋಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸಿದ್ದಯ್ಯ ಕಳ್ಳಿಮಠ, ಉಪಾಧ್ಯಕ್ಷ ಭರಮಪ್ಪ ತಳವಾರ್, ಪ್ರಮುಖರು ಆದ ಕಾಸಿಂ ಸಾಬ್ ತಳಕಲ್, ಗಗನ ನೋಟಗಾರ್, ರೆಹಮಾನ್ ಸಾಬ್, ಸಿರಾಜ್ ಕರ್ಮುಡಿ, ರಾಘವೇಂದ್ರ ಕಾತರಕಿ, ರಾಮಣ್ಣ ಬಂಕದಮನಿ, ವೀರಯ್ಯ ತೋಂಟದಾರ್ಯ ಮಠ, ಮಂಜುನಾಥ್ ಕಡೆಮನಿ, ಮಲಿಯಪ್ಪ ಅಣ್ಣಿಗೇರಿ, ಮಂಜುನಾಥ್ ಯಡಿಯಾಪುರ, ಸಿದ್ದು ದೊಡ್ಡಮನಿ, ಶ್ರೀನಿವಾಸ್ ದೇಸಾಯಿ, ವೀರಣ್ಣ ಅಣ್ಣಿಗೇರಿ, ದಸ್ತಗಿರಿ ಸಾಬ್ ರಾಜರು ಮತ್ತಿತರರು ಉಪಸ್ಥಿತರಿದ್ದರು. ಪಂಚಯ್ಯ ಹಿರೇಮಠ, ಕೊಪ್ಪಳ.